Audio Jungle.
ನಮಸ್ತೆ, ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ್ ಹೋಲ್ಸೇಲ್ ಕಾಯಿಪಲ್ಯ ಮಾರುಕಟ್ಟೆಗೆ ಸೀಲ್ ಮಾಡಿದ ಅಧಿಕಾರಿಗಳ ನಡೆಗೆ ಖಂಡನೆ. ಇಲ್ಲಿಯ ಶ್ರೀ ದುರದುಂಡೇಶ್ವರ ಹೋಲ್ಸೇಲ್ ಕಾಯಿಪಲ್ಯ ಮಾರುಕಟ್ಟೆಗೆ ಸೀಲ್ ಮಾಡಿ ಎಪಿಎಂಸಿಗೆ ಸ್ಥಳಾಂತರಿಸಿದ ಹಿನ್ನೆಲೆಯಲ್ಲಿ ಎಪಿಎಂಸಿಯಲ್ಲಿ ನೈಜ ಪರಿಸ್ಥಿತಿ ಹೇಗೆ ಇದೆ ಎಂಬುದನ್ನು ನಿಮ್ಮ ಮುಂದೆ ಇಡುತ್ತಾ ಇದ್ದೇವೆ ನೋಡಿ. ಮೊನ್ನೆ ತಾನೇ ಕೆಲವು ರೈತರು ಬಂದು ಪ್ರತಿಭಟನೆ ಮಾಡಿ ಶ್ರೀ ದುರದುಂಡೇಶ್ವರ ಹೋಲ್ಸೇಲ್ ಕಾಯಿಪಲ್ಯ ಮಾರುಕಟ್ಟೆಗೆ ಬಂದ್ ಮಾಡಲು ಪ್ರತಿಭಟನೆ ಮಾಡಿದಾಗ ತಾಡು ತಾಲೂಕಾ ಆಡಳಿತ ಮತ್ತು ಜಿಲ್ಲಾ ಆಡಳಿತ ಈ ಮಾರುಕಟ್ಟೆ ಸೀಲ್ ಮಾಡಲಾಗಿತ್ತು. ಆದರೆ ಸತ್ಯ ಪರಿಸ್ಥಿತಿ ಏನು ಇದೆ ಎಂಬುದು ಹೇಳುತ್ತೇವೆ ಕೇಳಿ. ಅಧಿಕಾರಿಗಳು ರಾತ್ರೋರಾತ್ರಿ ಸೀಲ್ ಮಾಡಿದಾಗ ಯಾವುದೇ ನೋಟಿಸ್ ನೀಡಿಲ್ಲ ಎಂದು ಇಲ್ಲಿಯ ಸಾರ್ವಜನಿಕರು, ವರ್ತಕರು ಗುಸುಗುಸು ಚರ್ಚೆ ಮಾಡುತ್ತಾ ಇದ್ದಾರೆ. ಆದರೆ ಎಪಿಎಂಸಿಯಲ್ಲಿ ಕೆಲವು ಮೂಲಭೂತ ಸೌಕರ್ಯಗಳು ಇಲ್ಲ ಎಂಬುದು ನಾವು ಹೇಳುತ್ತೇವೆ ಕೇಳಿ. ವರ್ತಕರಿಗೆ ವ್ಯಾಪಾರ ಮಾಡಲು ಎಷ್ಟು ಮಳಿಗೆಗಳು ಬೇಕು ಅಷ್ಟು ಮಳಿಗೆಗಳು ಇಲ್ಲ. ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಕಷ್ಟ. ಇಲ್ಲಿ ಇರುವ ಮಳಿಗೆಗಳು ಚಿಕ್ಕದಾಗಿವೆ ಮತ್ತು ಇಪ್ಪತ್ನಾಲ್ಕು ಮಳಿಗೆಗಳು ಮಾತ್ರ ಇವೆ. ಶೌಚಾಲಯ, ಲೈಟ್ ವ್ಯವಸ್ಥೆ, ಕುಡಿಯುವ ನೀರು, ಹೀಗೆ ಅನೇಕ ಸಮಸ್ಯೆಗಳು ಇವೆ. ಇಲ್ಲಿ ವ್ಯಾಪಾರ ಮಾಡಲು ಕಷ್ಟ, ವರ್ತಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಾಲೂಕಾ ಆಡಳಿತ ಮಾನ್ಯ ತಹಶೀಲ್ದಾರ್ ಮಂಜುಳಾ ನಾಯ್ಕ್ ಇವರು ಜಿಲ್ಲಾಡಳಿತಕ್ಕೆ ನೈಜ ವರದಿ ಸಲ್ಲಿಸಿದ್ದಾರೆ. ಎಪಿಎಂಸಿಯಲ್ಲಿ ಹೋಲ್ಸೇಲ್ ಕಾಯಿಪಲ್ಯ ಮಾರುಕಟ್ಟೆ ಆದರೆ ಯಾರಿಗೆಲ್ಲ ಸಮಸ್ಯೆ ಆಗುತ್ತವೆ ಎಂಬುದನ್ನು ಹೇಳುತ್ತೇವೆ ನೋಡಿ. ಎಪಿಎಂಸಿಯಲ್ಲಿ ಉಪ ನೋಂದಣಿ ಕಚೇರಿ ಇದೆ, ಕೋರ್ಟ್ ಇದೆ, ಅಬಕಾರಿ ಆಫೀಸ್ ಇದೆ, T A P M C, A P M C ಆಫೀಸ್ಗಳಿವೆ, ಉಪ ತಹಶೀಲ್ದಾರ್ ಕಚೇರಿ, ಕೃಷಿ ಇಲಾಖೆ ಆಫೀಸ್, ಅಂಗನವಾಡಿ ಆಹಾರ ಗೋದಾಮು, ಅನ್ನಭಾಗ್ಯ ಗೋದಾಮು, ಅನ್ನಭಾಗ್ಯದ ಸುಮಾರು ಎಪ್ಪತ್ತಕ್ಕಿಂತ ಹೆಚ್ಚು ಲಾರಿಗಳು, ವಾಹನಗಳು ಸೇರಿ ಪಟಾಕ್ಷಿ ಅಂಗಡಿಗಳು, ಇನ್ನಿತರ ಕಟ್ಟಡಗಳನ್ನು ಬಾಡಿಗೆ ರೂಪದಲ್ಲಿ ಕೊಟ್ಟಿದ್ದರಿಂದ ವಾಹನಗಳ ಓಡಾಟ, ಜನಜಂಗುಳಿಯಿಂದ ಕಿರಿಕಿರಿ ಉಂಟಾಗುವುದು ಸತ್ಯ. ಇಲ್ಲಿ ಎಪಿಎಂಸಿಯಲ್ಲಿ ಹೀಗೆ ಮೂಲಭೂತ ಸೌಕರ್ಯ ಬಗ್ಗೆ ಅನೇಕ ಸಮಸ್ಯೆಗಳು ಇವೆ ಎಂದು ವರ್ತಕರು ನಮ್ಮಲ್ಲಿ ದೂರಿದ್ದಾರೆ. ಈ ಬಗ್ಗೆ ರೈತ ಮುಖಂಡ, ಖ್ಯಾತ ಸಮಾಜ ಸೇವಕ ಅಜಿತ್ ಉರ್ಫ್ ದುಂಡಪ್ಪ ವಾಳ್ಕಿ ಏನೆಲ್ಲ ಹೇಳಿದ್ದಾರೆ ಕೇಳಿ. TEJ PRABHU NEWS, Sankeshwar.
Dundappa Vishwanath Walki, ನಾ ಸಂಕೇಶ್ವರ ರಹಿವಾಸಿ. ಇಲ್ಲಿ ನಾ ಭಾಳ ದಿನದ ಮೂವತ್ತು ವರ್ಷ ಆತು ನಾ ಇಲ್ಲಿ ವಾಸ ಮಾಡ್ತಾ ಇದ್ದೇನೆ ಸಂಕೇಶ್ವರದಲ್ಲಿ. ಮತ್ತು ನಾವು ಅದನ್ನ ಬಡ ರೈತ ಇದ್ದಂಗೆ ಇದ್ದಾನೆ. ಇಲ್ಲಿ ನಾನು ಕಾಯಿಪಲ್ಲೆ ಎಲ್ಲ ಬೆಳೆಸ್ತೀನಿ. ಮತ್ತು ಇಲ್ಲಿ ಸಂಕೇಶ್ವರ್ನಲ್ಲಿ ದುರ್ದುಂಡೇಶ್ವರ ಏನು ಭಾಜಿ ಮಾರ್ಕೆಟ್ ಇತ್ತು, ಅಲ್ಲಿ ನಾ ಭಾಳ ವರ್ಷದಿಂದ ಬರ್ತಾ ಇರ್ತೇನೆ, ಹೋಗ್ತಾ ಇರ್ತೇನೆ. ಅದು ಮೊನ್ನೆ ನಂಗೆ ಗೊತ್ತಾಯಿತು, ಇಲ್ಲಿ ಅಚಾನಕ್ ಅದನ್ನು ಬಂದ್ ಮಾಡಿದಾರೆ ಅಂತೇಳಿ ತಹಶೀಲ್ದಾರ ಮತ್ತು ಡಿ ಸಿ ಅವರು. ಇದು ಪೈಲಾ ಯಾಕಂದ್ರೆ ಅದು ದುರ್ದುಂಡೇಶ್ವರ ಮಠದ ಸಂಸ್ಥಾನದ ಅದು ಇದಾಗಿದೆ, ಅದು ಪ್ರಾಪರ್ಟಿ ಇದೆ, ಅದನ್ನು ಬಂದ್ ಮಾಡಬಾರ್ದು. ಇದು ಪೈಲಾ ತಹಶೀಲ್ದಾರ ಮತ್ತು ಡಿ ಸಿ ಅವರು ಭಾಳ ತಪ್ಪು ಮಾಡಿದಾರೆ. ಅದಕ್ಕೆ ಕೀಲಿ ಹಾಕಿ ಸೀಲ್ ಮಾಡಬಾರ್ದಾಗಿತ್ತು ಅದು. ಯಾಕಂದ್ರೆ ಒಂದು ಸಂಸ್ಥಾನದ ಆಸ್ತಿ ಇದೆ ಅದು, ಅದು ಯಾವುದು ಗೌರ್ಮೆಂಟ್ ಆಸ್ತಿ ಅಲ್ಲ. ಇದು ಪೈಲೆ ತಪ್ಪು. ಆಮೇಲೆ ಇಲ್ಲಿ ಅದು ಭಾಜಿ ಮಾರ್ಕೆಟ್ ಏನಿದೆಲ್ಲ ಅದು ಭಾಳ ಜನರಿಗೆ ಈ ಭಾಗದ ಕರ್ನಾಟಕ ಆಯ್ತು, ಮಹಾರಾಷ್ಟ್ರ ಆಯ್ತು, ಗಡಿ ಭಾಗನಾಗ ಅದು ಭಾಳ ಅನಾನುಕೂಲ ಇತ್ತು ಅದು ಮಂದಿಗೆ. ಭಾಜಿ ಮಾರ್ಕೆಟ್ ಅಗದಿ ಇಲ್ಲಿ ಅಲ್ಲಿ ಬಂದು ಭಾಜಿ ಮಾರಾಟ ಮಾಡಿ ಹೋಗುತ್ನ್ಯಾಗ ಹೋಟೆಲ, ಅರಿವಿ ಅಂಗಡಿ ಆಯ್ತು, ಯಾವುದೋ ಇಲ್ಲಿ ಸಂಕೇಶ್ವರ ಮಾರ್ಕೆಟ್ ಅದು ಪವರ್ಫುಲ್ ನಡೀತಿತ್ತು ಇಲ್ಲಿ. ಈಗ ಅವರು ಏನು ಮಾಡ್ರು, ಅದನ್ನು ಬಂದ್ ಮಾಡಿ ಅದನ್ನು ಮಹಾರಾಷ್ಟ್ರ ಗೌರ್ಮೆಂಟ್ಗೆ ಫಾಯ್ದೆ ಮಾಡ್ಬೇಕು ಅನ್ನೋದಾರ. ಅದನ್ನ ಇಲ್ಲಿಗೆ ಮಿರ್ಚಿ ಮಾರ್ಕೆಟು ಹೋಗೈತಿ, ಇದು ಹೋತು ಅಂದ್ರೆ ನಮ್ಮ ಸಂಕೇಶ್ವರ ಊರ ಹೆಸರು ಉಳಿಯಂಗಿಲ್ಲ. ಇದು ತಹಶೀಲ್ದಾರ ಮತ್ತು ಡಿ ಸಿ ಅವರು ಕೂಡಿ ಇದನ್ನು ಇದಕ್ಕೆ ಏನರ ಅನಾನುಕೂಲ ಮಾಡಿಕೊಡ್ಬೇಕು ಪೈಲ. ಮತ್ತು ಇಲ್ಲೇನು ನೀವು ಅನುಕೂಲ ಮಾಡಿ ಕೊಡಬೇಕು ಅಂತೇಳಿ ನಂದು ಒಂದು ಮನವಿ ಇದೆ. ಮತ್ತು ನೀವೇನು ಇಲ್ಲಿ ಎ ಪಿ ಎಮ್ ಸಿದಾಗ ತರ್ತೇವೆ ಅನ್ನೋದ್ರಿ, ಇಲ್ಲಿ ಜಾಗ ಸಮಸ್ಯೆ ಐತಿ, ಇಲ್ಲಿ ಸ್ವಚ್ಛತೆ ಇಲ್ಲ, ಇಲ್ಲಿ ಎಲ್ಲ ಏನೂ ಕೆಲಸ ಇಲ್ಲ. ಇಲ್ಲಿ ಗಾಡಿಗಳು ತಿರ್ಗಾಕ ಇದಾಗಿದೆ, ಗಾಳಗಳು ಸಣ್ಣ ಅದಾವು, ಇಲ್ಲಿ ಗೌರ್ಮೆಂಟ್ ಆಫೀಸ್ ಭಾಳ ಅದಾವು. ಹೀಗಾಗಿ ಅದು ಬಾಜಿ ಮಾರ್ಕೆಟಿಗೆ ತೊಂದರೆ ಆಗ್ತೈತಿ. ನೀವು ಡಿ ಸಿ ಮತ್ತು ಇವ್ರಿಗೆ ತಹಶೀ ತಹಶೀಲ್ದಾರಿಗೆ ಒಂದು ಏನು ಮನವಿ ಅಂದ್ರೆ ರೀ, ನೀವು ಯಾವುದು ಇದ್ರಾಗ ಚೌಕಟ್ಟಿದಾಗ ಕುಣಿಸ್ತೀರಿ ಕುಣಿಸಿ ನಮ್ಮ ದುರ್ದುಂಡೇಶ್ವರ ಮಾರುಕಟ್ಟೆ ಅದನ್ನು ಚಾಲೂ ಮಾಡಿ ರೈತ್ರಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕನ್ನೋಂಥ ನಂದು ಒಂದು ಮನವಿ.